ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣ ಅಧ್ಯಾಯ 46. ಈ ಅಧ್ಯಾಯದಲ್ಲಿ ದಾನ ಧರ್ಮದ ಮಹಿಮೆ, ಆತುರ ಕಾಲದಲ್ಲಿ ದಾನದ ವೈಶಿಷ್ಟ್ಯ, ವೈತರಣಿ ಗೋದಾನದ ಮಹಿಮೆ ಇದರ ಬಗ್ಗೆ ತಿಳಿಸಲಾಗಿದೆ. ಕೃಷ್ಣನ ಸಂವಾದ ಗರುಡನ ಜೊತೆ. ಕೃಷ್ಣನ ಮಾತು: ದೇವತೆಗಳಿಗಾಗಿ ಪರಮ ಗೌಪ್ಯನೀಯ ದಾನಗಳಲ್ಲಿ ಉತ್ತಮ ಹಾಗೂ ಸಕಲ ದಾನಗಳಲ್ಲಿ ಶ್ರೇಷ್ಠ ದಾನದ ಕುರಿತು ಈಗ ಹೇಳುತ್ತೇನೆ. ಅರಳೆಯ ದಾನವು ಸಮಸ್ತ ದಾನಗಳಲ್ಲಿ ಉತ್ತಮ ಹಾಗೂ ಶ್ರೇಷ್ಠವಾಗಿದೆ. ಅದರ ದಾನವನ್ನು ಮನುಷ್ಯರು ಅವಶ್ಯ ಮಾಡಬೇಕು. ಅರಳೆಯ ದಾನದಿಂದ ಭೂ, ಭುವ, ಸ್ವಹ ಅಂದರೆ ಪೃಥ್ವಿ, ಅಂತರಿಕ್ಷ ಹಾಗೂ ಸ್ವರ್ಗ ಈ ಮೂರು ಲೋಕಗಳು ಪ್ರಸನ್ನವಾಗುತ್ತದೆ. ಈ ಕಾರ್ಯದಿಂದ ಬ್ರಹ್ಮಾದಿ ಸಮಸ್ತ ದೇವತೆಗಳು ಪ್ರಸನ್ನರಾಗುತ್ತಾರೆ. ಈ ಮಹಾದಾನವನ್ನು ಪ್ರೇತರ ಉದ್ಧಾರಕ್ಕಾಗಿ ಮಾಡಬೇಕು. ಇಂಥ ಮಹಾದಾನವನ್ನು ಮಾಡುವವ ಚಿರಕಾಲದವರೆಗೆ ರುದ್ರ ಲೋಕದಲ್ಲಿದ್ದು ನಂತರ ಈ ಲೋಕದಲ್ಲಿ ಜನ್ಮ ತಳೆದು ರೂಪ ಸಂಪನ್ನ, ಸೌಭಾಗ್ಯಶಾಲಿ, ವಾಕ್ಚತುರ, ಲಕ್ಷ್ಮೀವಂತ ಹಾಗೂ ಅಪ್ರತಿಮ ಪರಾಕ್ರಮಿ ರಾಜನಾಗುತ್ತಾನೆ. ತನ್ನ ಸುಕೃತಗಳಿಂದ ಯಮಲೋಕವನ್ನು ಜಯಿಸಿ ಸ್ವರ್ಗಲೋಕಕ್ಕೆ ಹೋಗುತ್ತಾನೆ. ಯಾವ ಜೀವಿಯು ಬ್ರಾಹ್ಮಣನಿಗೆ ಗೋವು, ತಿಲ, ಭೂಮಿ ಹಾಗೂ ಸ್ವರ್ಣದ ದಾನ ಮಾಡುತ್ತಾನೋ ಅಂಥವನ ಜನ್ಮ ಜನ್ಮಾರ್ಜಿತ ಸಮಸ್ತ ಪಾಪಗಳು ಅದೇ ಕ್ಷಣದಲ್ಲಿ ನಷ್ಟವಾಗುತ್ತದೆ. ತಿಲ ಹಾಗೂ ಗೋವಿನ ದಾನ ಮಹಾದಾನವಾಗಿದ್ದು ಇದರಲ್ಲಿ ಮಹಾಪಾಪಗಳನ್ನು ನಾಶ ಮಾಡುವ ಶಕ್ತಿ ಇರುತ್ತದೆ. ಈ ಎರಡು ದಾನಗಳನ್ನು ಅನ್ಯ ವರ್ಣದವರಿಗೆ ಕೊಡದೆ ಕೇವಲ ಬ್ರಾಹ್ಮಣನಿಗೆ ಕೊಡಬೇಕು. ದಾನದ ರೂಪದಲ್ಲಿ ಸಂಕಲ್ಪಿತ ತಿಲ, ಗೋವು ಹಾಗೂ ಪೃಥ್ವಿ ಮೊದಲಾದ ದ್ರವ್ಯವನ್ನು ತನ್ನ ಪೋಷಕ ವರ್ಗ ಹಾಗೂ ಬ್ರಾಹ್ಮಣೇತರ ವರ್ಣದವರಿಗೆ ಕೊಡಕೂಡದು. ಪೋಷಕ ವರ್ಗ ಹಾಗೂ ಸ್ತ್ರೀ ಜಾತಿಗೆ ಅಸಂಕಲ್ಪಿತ ವಸ್ತುಗಳನ್ನು ದಾನದಲ್ಲಿ ಕೊಡಬೇಕು. ರೋಗಾವಸ್ಥೆಯಲ್ಲಿ ಅಥವಾ ಸೂರ್ಯ ಚಂದ್ರರ ಗ್ರಹಣದ ಸಂದರ್ಭದಲ್ಲಿ ಮಾಡಲಾಗುವ ದಾನಕ್ಕೆ ವಿಶೇಷ ಮಹತ್ವವಿದೆ. ರೋಗಿಯ ಉದ್ದೇಶದಿಂದ ದಾನ ಮಾಡಿದರೆ ಅದು ಅವನಿಗೆ ತಕ್ಷಣ ತಥೋಚಿತ ಫಲವನ್ನು ಪ್ರದಾನಿಸುತ್ತದೆ. ದಾನ ಮಾಡಿದ ನಂತರ ಒಂದು ವೇಳೆ ರೋಗಿಯು ಗುಣಮುಖನಾದರೆ ಅವನ ನಿಮಿತ್ತ ದಾನ ಮಾಡಿದಂತಹ ದಾನ ನಿಶ್ಚಿತವಾಗಿಯೂ ಅವನಿಗೆ ಪ್ರಾಪ್ತಿಯಾಗುತ್ತವೆ. ವಿಕಲೇಂದ್ರಿಯನ ವಿಕಲಾಂಗತೆಯ ನಿವಾರಣೆಯ ಉದ್ದೇಶದಿಂದ ಮಾಡಿದ ದಾನ ಕೂಡ ಅವಶ್ಯ ಯಥಾಯೋಗ್ಯ ಫಲವನ್ನು ಪ್ರದಾನಿಸುತ್ತದೆ. ಪುತ್ರನಿಂದ ಅನುಮೋದಿತ ದಾನದ ಫಲ ಅನಂತವಾಗುತ್ತದೆ. ಆದ್ದರಿಂದ ಅವನ ರಕ್ತ ಸಂಬಂಧಿ ಅಥವಾ ಪುತ್ರನು ಮರಣಾವಸ್ಥೆಯಲ್ಲಿರುವಂತಹ ಸಂಬಂಧಿ ಅಥವಾ ತಂದೆಯು ಜೀವಿತವಾಗಿರುವವರೆಗೆ ದಾನ ಮಾಡಬೇಕು. ಏಕೆಂದರೆ ಅತಿವಾಹಿಕ ಪ್ರೇತನು ಅದನ್ನು ಭೋಗಿಸುತ್ತಾನೆ. ರೋಗದ ಸ್ಥಿತಿಯಲ್ಲಿ ಆತುರ ಕಾಲದಲ್ಲಿ ದೇಹಪಾತವಾದಾಗ ಪೃಥ್ವಿಯ ಮೇಲೆ ಬಿದ್ದಿರುವಂತಹ ಸ್ಥಿತಿಯಲ್ಲಿ ಪೃಥ್ವಿಯ ಮೇಲೆ ಬಿದ್ದಿರುವ ಸ್ಥಿತಿಯಲ್ಲಿ ಕೊಡಲಾದ ದಾನ ಅತಿವಾಹಿಕ ಶರೀರಕ್ಕೆ ಪ್ರೀತಿಕಾರಕವಾಗುತ್ತದೆ. ಕುಂಟ, ಕುರುಡ, ಒಕ್ಕಣ್ಣ ಅಥವಾ ಮುಚ್ಚಿದ ನೇತ್ರದ ರೋಗಿಗಾಗಿ ತಿಲಕುಶ ಹರಡಿ ಅದರ ಮೇಲೆ ಆತುರ ವ್ಯಕ್ತಿಯನ್ನು ಮಲಗಿಸಿ ಮಾಡಿದ ದಾನ ಶ್ರೇಷ್ಠ ಹಾಗೂ ಅಕ್ಷಯವಾಗುತ್ತದೆ. ತಿಲ, ಲೋಹ, ಸ್ವರ್ಣ, ಅರಳೆ, ಉಪ್ಪು, ಸಪ್ತಧಾನ್ಯ, ಭೂಮಿ ಹಾಗೂ ಗೋವು ಇವು ಒಂದಕ್ಕಿಂತ ಒಂದು ಅಧಿಕ ಪವಿತ್ರವಾಗಿವೆ ಎಂದು ಹೇಳಿದೆ. ಲೋಹದಾನದಿಂದ ಯಮರಾಜ ಹಾಗೂ ತಿಲದಾನದಿಂದ ಧರ್ಮರಾಜ ತೃಪ್ತರಾಗುತ್ತಾರೆ. ಉಪ್ಪಿನ ದಾನ ಮಾಡುವುದರಿಂದ ಜೀವಿಗೆ ಯಮರಾಜನಿಂದ ಭಯ ಆಗುವುದಿಲ್ಲ. ಅರಳೆಯ ದಾನ ಮಾಡುವುದರಿಂದ ಭೂತ ಜನ್ಮದಿಂದ ಭಯವಾಗುವುದಿಲ್ಲ. ದಾನದಲ್ಲಿ ಕೊಡಲಾದ ಗೋವು ಮನುಷ್ಯನನ್ನು ತ್ರಿವಿಧ ಪಾಪಗಳಿಂದ ಮುಕ್ತಗೊಳಿಸುತ್ತದೆ. ಬಂಗಾರದ ದಾನದಿಂದ ಸ್ವರ್ಗ ಸುಖ ಪ್ರಾಪ್ತಿಯಾಗುತ್ತದೆ. ಭೂಮಿಯ ದಾನದಿಂದ ದಾನಿಯು ರಾಜನಾಗುತ್ತಾನೆ. ಬಂಗಾರ, ಭೂಮಿ ಇವೆರಡರ ದಾನ ಮಾಡುವುದರಿಂದ ಭೂಮಿ ಜೀವಿಗೆ ನರಕದಲ್ಲಿ ಯಾವುದೇ ಪ್ರಕಾರದ ಪೀಡನೆಯಾಗುವುದಿಲ್ಲ. ಯಮಲೋಕದಲ್ಲಿರುವಂತಹ ಯಮದೂತರೆಲ್ಲರೂ ಯಮನಿಗೆ ಸಮಾನವಾಗಿಯೇ ಮಹಾಭಯಂಕರರಾಗಿದ್ದಾರೆ. ಸಪ್ತ ಧಾನ್ಯಗಳ ದಾನ ಮಾಡುವುದರಿಂದ ಆ ಯಮದೂತರು ಪ್ರಸನ್ನರಾಗಿ ದಾನಿಗಳಿಗೆ ವರದಾಯಕರಾಗುತ್ತಾರೆ. ಭಗವಂತ ವಿಷ್ಣುವಿನ ಸ್ಮರಣೆ ಮಾಡುವ ಮಾತ್ರದಿಂದ ಜೀವಿಗೆ ಪರಮಗತಿ ಪ್ರಾಪ್ತಿಯಾಗುತ್ತದೆ. ಮನುಷ್ಯ ಯಾವ ಗತಿ ಹೊಂದುತ್ತಾನೆ ಎಂಬುದನ್ನೆಲ್ಲ ನಿನಗೆ ಹೇಳಿದೆ. ತಂದೆಯ ಆಜ್ಞೆಯಂತೆ ಪುತ್ರನು ಮಾಡುವ ದಾನವನ್ನು ಎಲ್ಲರೂ ಪ್ರಶಂಸೆ ಮಾಡುತ್ತಾರೆ. ಭೂಮಿಯ ಮೇಲೆ ಮಲಗಿಸಲಾದ ಮರಣದ ಸ್ಥಿತಿಯಲ್ಲಿರುವಂತಹ ತಂದೆಯ ಉದ್ದೇಶದಿಂದ ಯಾವ ಪುತ್ರ ಸಕಲ ಪ್ರಕಾರದ ದಾನವನ್ನು ಮಾಡುತ್ತಾನೋ ಅಂಥವನು ಕುಲನಂದನನಾಗಿದ್ದಾನೆ. ಅವನಿಂದ ಪ್ರದಾನಿಸಲಾದ ದಾನ ಗಯಾ ಶ್ರಾದ್ದದಲ್ಲಿ ಮಾಡಿದ ಶ್ರಾದ್ದಕ್ಕಿಂತ ಶ್ರೇಷ್ಠವಾಗಿದೆ. ಆ ಪುತ್ರನೂ ಕುಲವನ್ನು ಆನಂದಿತಗೊಳಿಸುವವನಾಗುತ್ತಾನೆ. ಯಾವ ಸಮಯ ತನ್ನ ಲೋಕ ತೊರೆಯಲು ಸಿದ್ಧ ಹಾಗೂ ವ್ಯಾಕುಲನಾದ ತಂದೆಯ ಪರಲೋಕ ಯಾತ್ರೆ ಸಮೀಪಿಸುತ್ತದೋ ಆ ಸಮಯ ಪುತ್ರನು ಪ್ರಯತ್ನಪೂರ್ವಕ ದಾನವನ್ನು ಮಾಡಬೇಕು. ಏಕೆಂದರೆ ಅದೇ ದಾನ ತಂದೆಯನ್ನು ಪಾರುಗಾಣಿಸುತ್ತದೆ. ಪುತ್ರನು ತಂದೆಯ ಅಂತ್ಯೇಷ್ಟಿಕ್ರಿಯೆಯನ್ನು ಅವಶ್ಯ ನೆರವೇರಿಸಬೇಕು. ಇಷ್ಟು ಮಾಡುವ ಮಾತ್ರದಿಂದಲೇ ಅನ್ಯ ಸಕಲ ಬಹುವಿಧ ದಾನಗಳ ಫಲ ಪ್ರಾಪ್ತಿಯಾಗುತ್ತದೆ. ಏಕೆಂದರೆ ಅಶ್ವಮೇಧದಂಥ ಮಹಾಯಜ್ಞ ಕೂಡ ಈ ಪುಣ್ಯದ 16ನೆಯ ಅಂಶಕ್ಕೆ ಸಮನಾಗಿರುತ್ತದೆ. ಪೃಥ್ವಿಯ ಮೇಲೆ ಮಲಗಿದ ಮರಣಾವಸ್ಥೆಯಲ್ಲಿರುವಂತಹ ತಂದೆಯ ಕೈಯಿಂದ ದಾನ ಮಾಡಿಸುವ ಪುತ್ರನನ್ನು ದೇವತೆಗಳು ಕೂಡ ಪೂಜಿಸುತ್ತಾರೆ. ಲೋಹದ ದಾನ ಮಾಡುವ ದಾನಿಯು ಮಹಾಭಯಾನಕ ಆಕೃತಿಯುಕ್ತ ಯಮರಾಜನ ನಿಕಟವಾಗಲಿ ನರಕ ಲೋಕದಲ್ಲಾಗಲಿ ಹೋಗುವುದಿಲ್ಲ.
ಪಾಪಿಗಳನ್ನು ಭಯಭೀತಗೊಳಿಸಲೋಸುಗ ಯಮರಾಜನ ಹಸ್ತಗಳಲ್ಲಿ ಕೊಡಲಿ, ಮುಸಲಾಯುಧ, ದಂಡ, ಖಡ್ಗ ಹಾಗೂ ಚೂರಿಗಳಿರುತ್ತವೆ. ಆದ್ದರಿಂದ ಜೀವಿಯು ಬ್ರಾಹ್ಮಣನಿಗೆ ಲೋಹವನ್ನು ದಾನ ಮಾಡಬೇಕು. ಈ ದಾನವನ್ನು ಯಮರಾಜನ ಆಯುಧಗಳ ಸಂತುಷ್ಟಿಗೆಂದು ಹೇಳಿದೆ. ಗರ್ಭಸ್ಥ ಜೀವಿ, ಶಿಶು, ತರುಣ ಹಾಗೂ ವೃದ್ಧ ಯಾರೇ ಇರಲಿ, ಈ ದಾನಗಳಿಂದ ಅವರ ಸಮಸ್ತ ಪಾಪಗಳು ಭಸ್ಮವಾಗುತ್ತವೆ. ಕಪ್ಪು ಹಾಗೂ ವಿಚಿತ್ರ ವರ್ಣದ ಗೂಳಿ ಹಾಗೂ ಮರ್ಕಟ ಅತ್ತಿಯ ಮರದ ಸದೃಶ ಮಾಂಸಲ ಹಸ್ತದಲ್ಲಿ ಕತ್ತಿಯನ್ನು ಧಾರಣೆ ಮಾಡಿದ ಕಪ್ಪು ವಿವಿಧ ವರ್ಣಯುಕ್ತ ಯಮದೂತರು ಲೋಹದಾನದಿಂದ ಪ್ರಸನ್ನರಾಗುತ್ತಾರೆ. ಒಂದು ವೇಳೆ ಪುತ್ರ, ಪೌತ್ರ, ಬಂಧು ಬಾಂಧವ ಹಾಗೂ ಮಿತ್ರರು ತಮ್ಮ ರೋಗಿಗಳಿಗಾಗಿ ದಾನ ಕೊಡದಿದ್ದರೆ ಅಂಥವರು ಬ್ರಾಹ್ಮಣ ಹಂತಕನಿಗೆ ಸಮಾನ ಪಾಪಿಗಳಾಗುತ್ತಾರೆ. ಭೂಮಿಯ ಮೇಲೆ ಸ್ಥಿತ ಜೀವಿಯ ಮೃತ್ಯುವಾದಾಗ ಯಾವ ಗತಿ ಇರುತ್ತದೆ ಎಂಬುದನ್ನು ಹೇಳುತ್ತೇನೆ ಕೇಳು. ಅತಿವಾಹಕ ಶರೀರಯುಕ್ತ ಪ್ರೇತನು ವರ್ಷ ಸಮಾಪ್ತಿಯಾದಾಗ ಪುನಃ ಪುಣ್ಯದ ಲಾಭವನ್ನು ಪಡೆಯುತ್ತಾನೆ. ಈ ಜಗತ್ತಿನಲ್ಲಿ ಮೂರು ಅಗ್ನಿ, ಮೂರು ಲೋಕ, ಮೂರು ವೇದ, ಮೂರು ದೇವತೆ, ಮೂರು ಕಾಲ, ಮೂರು ಸಂಧಿ, ಮೂರು ವರ್ಣ ಹಾಗೂ ಮೂರು ಶಕ್ತಿಗಳಿವೆ ಎಂದು ತಿಳಿಸಲಾಗಿದೆ. ಮನುಷ್ಯನ ಶರೀರದಲ್ಲಿ ಪಾದಗಳಿಂದ ಹಿಡಿದು ಸೊಂಟ ಪ್ರದೇಶದವರೆಗೆ ಬ್ರಹ್ಮನ ನಾಭಿಯಿಂದ ಕಂಠ ಪ್ರದೇಶ ಶ್ರೀಹರಿಯ ಹಾಗೂ ಅದರ ಮೇಲೆ ಬಾಯಿಯಿಂದ ಮಸ್ತಕದವರೆಗೆ ವ್ಯಕ್ತ ಹಾಗೂ ಅವ್ಯಕ್ತ ಸ್ವರೂಪಿಯಾದ ಶಿವನ ನಿವಾಸವಿರುತ್ತದೆ. ಈ ಪ್ರಕಾರ ಬ್ರಹ್ಮ, ವಿಷ್ಣು, ಮಹೇಶ್ವರರು ಇವರ ಶರೀರದಲ್ಲಿ ಮೂರು ಭಾಗಗಳಲ್ಲಿ ಸ್ಥಿತರಿರುತ್ತಾರೆ. ಸ್ವಯಂ ನಾನೇ ಜರಾಯುಜ, ಅಂಡಜ, ಸ್ವೇದಜ ಹಾಗೂ ಉದ್ಭಿಜದ ಶರೀರಗಳಲ್ಲಿ ಪ್ರಾಣರೂಪದಿಂದ ಸ್ಥಿತನಿರುತ್ತೇನೆ. ಧರ್ಮ, ಅಧರ್ಮ, ಸುಖ, ದುಃಖ ಹಾಗೂ ಕೃತ ಅಕೃತಗಳಲ್ಲೂ ನಾನೇ ಬುದ್ಧಿಯನ್ನು ಪ್ರೇರಿತಗೊಳಿಸುತ್ತೇನೆ. ನಾನೇ ಸ್ವಯಂ ಜೀವಿಗಳ ಬುದ್ಧಿಯಲ್ಲಿ ಸ್ಥಿತನಾಗಿ ಪೂರ್ವಕರ್ಮದ ಅನುಸಾರ ಅವರಿಗೆ ಫಲವನ್ನು ಪ್ರದಾನಿಸುತ್ತೇನೆ. ಜೀವಿಗಳಿಗೆ ನಾನೇ ಕರ್ಮದಲ್ಲಿ ಪ್ರೇರಿತಗೊಳಿಸುತ್ತೇನೆ. ಅದರ ಅನುಸಾರವೇ ಜೀವಿಯು ನಿಶ್ಚಿತವಾಗಿಯೂ ಸ್ವರ್ಗ, ನರಕ ಹಾಗೂ ಮೋಕ್ಷವನ್ನು ಹೊಂದುತ್ತಾನೆ. ಸ್ವರ್ಗ ಅಥವಾ ನರಕದಲ್ಲಿ ಹೋದ ಜೀವಿಯ ತೃಪ್ತಿ ಶ್ರಾದ್ದದ ಮೂಲಕವಾಗುತ್ತದೆ. ಆದ್ದರಿಂದ ವಿದ್ವಾಂಸ ವ್ಯಕ್ತಿಯು ಮೂರು ಪ್ರಕಾರದ ಶ್ರಾದ್ದಗಳನ್ನು ಮಾಡಬೇಕು. ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಪರಶುರಾಮ, ಶ್ರೀರಾಮ, ಕೃಷ್ಣ, ಬುದ್ಧ ಹಾಗೂ ಕಲ್ಕಿ ಈ 10 ನಾಮಗಳು ಮನುಷ್ಯರಿಗಾಗಿ ಸ್ಮರಣೆ ಮಾಡಲು ಯೋಗ್ಯವಾಗಿವೆ. ಇವುಗಳ ಸ್ಮರಣೆ ಮಾಡುವುದರಿಂದ ಸ್ವರ್ಗದಲ್ಲಿ ಹೋದ ಜೀವಿಯು ಸುಖದ ಭೋಗ ಮಾಡುತ್ತಾನೆ. ಪುನಃ ಸ್ವರ್ಗದಿಂದ ಈ ಲೋಕಕ್ಕೆ ಬಂದಾಗ ಸುಖ ಧನಧಾನ್ಯಗಳಿಂದ ಪರಿಪೂರ್ಣ ಹಾಗೂ ದಯಾದಾಕ್ಷಿಣ್ಯಗಳಿಂದ ಪುತ್ರ ಪೌತ್ರರಿಂದ ಧನದಿಂದ ಸಂಯುಕ್ತನಾಗಿ 100 ವರ್ಷಗಳವರೆಗೆ ಜೀವಿಸುತ್ತಾನೆ. ರೋಗಗ್ರಸ್ತನಾದಾಗ ಮನುಷ್ಯನು ದಾನ ಮಾಡುವುದರೊಡನೆ ಭಗವಂತ ವಿಷ್ಣುವಿನ ಪೂಜೆ ಮಾಡಬೇಕು ಅಥವಾ ಮಾಡಿಸಬೇಕು.
ಆ ಸಮಯ ಅವನು ಅಷ್ಟಾಕ್ಷರ ಅಥವಾ ದಶಾಕ್ಷರ ಮಹಾಮಂತ್ರದ ಜಪ ಮಾಡಬೇಕು. ಶ್ವೇತಪುಷ್ಪಗಳಿಂದ, ತುಪ್ಪದಲ್ಲಿ ಮಾಡಿದ ನೈವೇದ್ಯದಿಂದ, ಗಂಧ ರೂಪದಿಂದ ಶ್ರೀ ವಿಷ್ಣುವಿನ ಪೂಜೆ ಮಾಡಿ ಶ್ರುತಿ ಸ್ಮೃತಿಗಳಲ್ಲಿ ವರ್ಣಿತ ಸ್ತುತಿಗಳಿಂದ ವಿಷ್ಣುವಿನ ಸ್ತುತಿಯನ್ನು ಈ ಪ್ರಕಾರ ಮಾಡಬೇಕು. ವಿಷ್ಣುರ್ಮಾತಾ ಪಿತಾ ವಿಷ್ಣುರ್ವಿಷ್ಣು ಸ್ವಜನ ಬಾಂಧವಾಃ ಯತ್ರ ವಿಷ್ಣುಂ ನ ಪಶ್ಯಾಮಿ ತತ್ರ ವಾಸೇನ ಕಿಂ ಮಮ. ಜಲೇ ವಿಷ್ಣು ಸ್ಥಳೇ ವಿಷ್ಣುರ್ವಿಷ್ಣು ಪರ್ವತಮಸ್ತಕೆ ಜ್ವಾಲಾಮಾಲಾಕುಲೆ ವಿಷ್ಣು ಸರ್ವ ವಿಷ್ಣುಮಯಂ ಜಗತ್. ವಿಷ್ಣುವೇ ತಾಯಿ, ವಿಷ್ಣುವೇ ತಂದೆ, ವಿಷ್ಣುವೇ ನಮ್ಮ ಸ್ವಜನ ಹಾಗೂ ಬಾಂಧವನಾಗಿರುವನು. ಎಲ್ಲಿ ನಾನು ವಿಷ್ಣುವನ್ನು ಕಾಣುವುದಿಲ್ಲವೋ ಅಲ್ಲಿ ನಿವಾಸ ಮಾಡುವುದರಿಂದ ನನಗೇನು ಲಾಭ? ವಿಷ್ಣುವು ಜಲದಲ್ಲಿ, ಸ್ಥಳದಲ್ಲಿ, ಪರ್ವತ ಶಿಖರದಲ್ಲಿ ಹಾಗೂ ವಿಷ್ಣುವು ಸುತ್ತಲೂ ಮಾಲೆಯ ರೂಪದಲ್ಲಿ ಆವೃತವಾದ ಜ್ವಾಲಾಮಾಲೆಯಿಂದ ವ್ಯಾಪ್ತ ಸ್ಥಾನದಲ್ಲಿ ಅವಸ್ಥಿತನಾಗಿರುವನು. ಈ ಸಂಪೂರ್ಣ ಜಗತ್ತು ವಿಷ್ಣುಮಯವಾಗಿದೆ ಎಂದು ಈ ಶ್ಲೋಕದ ಮೂಲಕ ಹೇಳಲಾಗಿದೆ. ಬ್ರಾಹ್ಮಣ, ಜಲ, ಪೃಥ್ವಿ ಮೊದಲಾದ ಎಷ್ಟು ಪದಾರ್ಥಗಳಿವೆಯೋ ಅವುಗಳನ್ನು ನನ್ನ ಸ್ವರೂಪವೆಂದೇ ತಿಳಿಯಬೇಕು. ಆದ್ದರಿಂದ ಹೇ ಗರುಡ, ಯಾವುದೇ ಸ್ಥಾನದಲ್ಲಿ ಮನುಷ್ಯ ಪೂರ್ವಜನ್ಮಾರ್ಜಿತ ಪಾಪ ಪುಣ್ಯದ ಅನುಸಾರ ಯಾವ ಕರ್ಮವನ್ನು ಮಾಡುತ್ತಾನೋ ಅದರ ಫಲದಾತ ನಾನೇ ಆಗಿರುವೆನು. ನಾನೇ ಜೀವಿಯ ಬುದ್ಧಿಯನ್ನು ಧರ್ಮದಲ್ಲಿ ನಿಯುಕ್ತಗೊಳಿಸುತ್ತೇನೆ ಹಾಗೂ ಮುಕ್ತಿಯನ್ನು ಕೂಡ ನಾನೇ ಪ್ರದಾನಿಸುತ್ತೇನೆ. ಅಂತ್ಯ ಸಮಯ ಬಂದಾಗ ಮನುಷ್ಯನಿಗೆ ಹಿತ ಉಂಟು ಮಾಡುವಂತಹ ನದಿ ವೈತರಣಿ ಎಂದೇ ಹೇಳಿದೆ. ಆದರೆ ಜಲದಿಂದಲೇ ತನ್ನ ಪಾಪವನ್ನು ತೊಳೆದುಕೊಂಡು ಜೀವಿಯು ವಿಷ್ಣು ಲೋಕಕ್ಕೆ ಹೋಗುತ್ತಾನೆ. ಬಾಲ್ಯ, ಕುಮಾರ ಹಾಗೂ ಯೌವನಾವಸ್ಥೆಯಲ್ಲಿ ಹಾಗೂ ಜನ್ಮ ಜನ್ಮಾಂತರಗಳ ಮಧ್ಯದಲ್ಲಿ ರಾತ್ರಿ, ಪ್ರಾತಃಕಾಲ, ಮಧ್ಯಾಹ್ನ, ಅಪರಾಹ್ನ ಎರಡೂ ಸಂಧ್ಯಾಗಳ ಮಧ್ಯೆ ಮನಸ್ಸು, ವಾಣಿ ಹಾಗೂ ಕರ್ಮದಿಂದ ಯಾವೆಲ್ಲ ಪಾಪಗಳಾಗಿವೆಯೋ ಅಂಥ ಸಮಸ್ತ ಪಾಪಗಳಿಂದ ಜೀವಿಯು ತನ್ನ ಅಂತಿಮ ಕ್ಷಣದಲ್ಲಿ ಸರ್ವಕಾಮನೆಗಳನ್ನು ಸಿದ್ಧಗೊಳಿಸುವಂಥ ಒಂದಾದರೂ ಕಪಿಲ ಗೋವನ್ನು ದಾನ ಮಾಡಿ ತನ್ನ ಉದ್ಧಾರ ಮಾಡಿಕೊಳ್ಳಬಹುದು. ಗೋದಾನ ಮಾಡುವ ಸಂದರ್ಭದಲ್ಲಿ ಪರಮಾತ್ಮನಲ್ಲಿ ಈ ಪ್ರಕಾರ ಪ್ರಾರ್ಥನೆ ಮಾಡಬೇಕು. ಗಾವೋ ಮಮಾಗ್ರತಃ ಸಂತು ಪೃಷ್ಠತಃ ಪಾರ್ಶ್ವತಸ್ತಥಾ ಗಾವೋ ಮೇ ಹೃದಯೇ ಸಂತು ಗವಾಂ ಮಧ್ಯೆ ವಸಾಮ್ಯಹಂ. ಯಾ ಲಕ್ಷ್ಮೀಃ ಸರ್ವಭೂತಾನಾಂ ಯಾ ಚ ದೇವೇ ವ್ಯವಸ್ಥಿತಾ ಧೇನುರೂಪೇಣ ಸಾ ದೇವಿ ಮಮ ಪಾಪಂ ವ್ಯಪೋಹತು. ಪರಮಾತ್ಮನೇ, ಗೋವುಗಳೇ ನನ್ನ ಮುಂದಿರಲಿ, ಗೋವುಗಳೇ ನನ್ನ ಹಿಂದೆ ಹಾಗೂ ಪಾರ್ಶ್ವಭಾಗದಲ್ಲಿರಲಿ, ಗೋವುಗಳೇ ನನ್ನ ಹೃದಯದಲ್ಲಿ ವಾಸ ಮಾಡಲಿ, ನಾನು ಗೋವುಗಳ ಮಧ್ಯೆ ಇರಲಿ. ಯಾರು ಎಲ್ಲ ಜೀವಿಗಳಿಗೆ ಲಕ್ಷ್ಮೀ ಸ್ವರೂಪವಾಗಿರುವರು, ಯಾರು ದೇವತೆಗಳಲ್ಲಿ ಪ್ರತಿಷ್ಠಿತರಾಗಿರುವರೋ ಆ ಗೋರೂಪಿಣಿ ದೇವಿ ನನ್ನ ಎಲ್ಲ ಪಾಪಗಳನ್ನು ನಷ್ಟಗೊಳಿಸಲಿ.
ಮಹಾವಿಷ್ಣು ವೈನತೆಯ ಸಂವಾದಾಂತರ್ಗತ ಗರುಡ ಪುರಾಣದ 46ನೇ ಅಧ್ಯಾಯ ಇಲ್ಲಿಗೆ ಪೂರ್ಣವಾಯಿತು. My dear friends, ಈ ಅಧ್ಯಾಯದ ಹಿಂದಿನ ಅಧ್ಯಾಯದ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇವೆ. ಅದನ್ನು ಕ್ಲಿಕ್ ಮಾಡಿ ವಿಷಯಗಳನ್ನು ತಿಳ್ಕೊಳ್ಬೋದು. ಇನ್ನು ಮತ್ತೆ ಹೊಸ ಅಧ್ಯಾಯದೊಂದಿಗೆ, ಹೊಸ ವಿಚಾರದೊಂದಿಗೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna.